ಎರಡನೇ ಸಂಡಿಗೊಮ್ಮೆ ಸ್ಮರಿಸುತ್ತಾ ಸಮರ್ಪಿಸುತ್ತಾ ನಿನಗ ಯಾವ ಮಾಯಮ್ಮ ಆನಂದಾಯ್ತು ಮುಗಿತೇನ ಅದಕ್ಕ ಸುರೇಶ ಇಲ್ಲಿ ಕೂಡಿರ್ತಕ್ಕಂತ ಎಲ್ಲ ನನ್ನ ಗುರು ಹಿರಿಯರಿಗೆ ಗುರು ಹಿರಿಯರಿಗೆ ತಾಯಿ ಬಳಗಕ್ಕಾದ್ರೂ ಸಹಿತ ಅಣ್ಣ ತಮ್ಮರು ಬಳಗಕ್ಕಾದ್ರೂ ಸಹಿತ ಹೌದು ಬೋಧ ಸಣ್ಣ ಶಂಗದಿಂದ ಎರಡನೇ ಶಂಗಿನ ನಮಸ್ಕಾರಗಳನ್ನ ಹೇಳುತ್ತ ಹೇಳುತ್ತಾ ಮಾತಾ ಸುರೇಶ್ ಅಣ್ಣ ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಕಡೆ ಮಾತು ಬಹಳ ಚಂದ್ ಹೇಳ್ತಾರ ಏನ್ ಹೇಳ್ತಾರೀಪಾ ಶಿವಾಲಯ ನಾನೇನು ಕಟ್ಟಲಿ ಕಡುಬಿಡವನು ಕಂಬ ದೇವೇ ದೇಗುಲ ಶಿರವೇ ಹೊನ್ನಿನ ಕಳಸ ನೋಡೆಂದ ನಮ್ಮ ಕೂಡಲ ಸಂಗನ ಶರಣ ಅಂತ ಹೇಳಿ ಶರಣಾರಿ ಪ್ರಮುಖರು ಹಿಂಗ ಹೇಳಿ ಹೋಗ್ಯಾರ ಹೌದು ಈ ಮಾತಿನ ತಾತ್ಪರ್ಯ ಸುರೇಶನ ಸುರೇಶ ಒಬ್ಬ ರೊಕ್ಕ ರೂಪಾಯಿ ಆಸ್ತಿ ಅಂತಸ್ತು ಇದ್ದಾವ ಏನ್ ಮಾಡ್ತಾರಪ್ಪ ಯಾವ ನಂಗಪ್ಪ ಬೇರೆಯವರಿಗೆ ಗಚ್ಚಿನ ಗುಡಿ ಕಟ್ಟಿಸಿ ಮ್ಯಾಗ ಬಂಗಾರದ ಕಳಸ ಇಡತಾನ ಇಡ್ತಾರ ಇಡ್ತಾನಲ್ಲ ಹೌದಿಲ್ಲ ಗಚ್ಚಿನ ಗುಡಿ ಕಟ್ಟಿಸಿ ಮ್ಯಾಗ ಬಂಗಾರದ ಕಳಸಾನೆ ಇಡತಾನ ಹೌದು ಒಬ್ಬ ರೊಕ್ಕ ಇಲ್ಲಾರ ಏನಂತರಿ ಎಪ್ಪ ರೋಟ್ ಇರ್ತಾವ ಕೆಲಸ ಹೌದು ನಾನು ಒಂದು ಗುಡಿ ಕಟ್ಟಿಸಿ ನಿನಗ ಎಂತ ಗುಡಿ ಪಂಚ ಮಹಾಭೂತಗಳ ತುಂಬಿರ್ತಕ್ಕಂತ ಈ ಶರೀರಕ್ಕ ಹೌದು ಹನ್ನೆರಡನೇ ಶತಮಾನದೊಳಗ ಬಸವಣ್ಣ ಅವರು ದೇಗಲಾತಕ್ಕ ಕಾಲವಿದ ಕಂಬ ಮಾಡಿದ್ರು ಕೇವಲ ರಕ್ತ ಮಾಂಸ ತುಂಬಿರತಕ್ಕಂತ ಈ ಶರೀರಕ್ಕೆ ಹೇಗಲ್ ಹೌದು ನಮ್ಮ ನಿಮ್ಮ ತಿಳಿ ಮಸ್ತಕಾಲ ಬಂಗಾರದ ಕಳಸ ಅಂತ ಹೇಳಿ ಹನ್ನೆರಡನೇ ಶತಮಾನದೊಳಗ ಅಣ್ಣ ಬಸವಣ್ಣವರು ಹಿಂಗ ಸಾರ್ಯಾರ ಆತ್ಮೀಯ ಬಂಧುಗಳೇ ಹೌದು ಹೌದು ಯಾಕಪ್ಪ ಅಂತಂದ್ರ ಯಾಕ್ರಿ ಈ ಶರೀರ ಅನ್ನುವಂತ ಹೇಗಲಾಗಬೇಕಾದ್ರ ಇದಕ್ಕೆ ಸ್ವಲ್ಪ ಕೆಲಸ ಅದ ಹೊಲದಾಗ ಕೈಗಸ ಕಂಟಿ ಕಣಿಕಲ ತೆಳಿ ಹೆಂಗೆಲ್ಲ ಹೊಲದಾಗ ಹೊಲಸ ತುಂಬಿರ್ತದೆ ನೋಡು ಆ ಹೊಲಸೆಲ್ಲ ತೆಗೆದು ಹೊಲ ರಾಬು ಮಾಡಿ ನೀವು ಬೆತ್ತಾನಿ ಮಾಡಿದ್ರಪ್ಪ ಅಂತಂದ್ರೆ ಬೆಳಿ ಬಹಳ ಚಂದ ಬರ್ತ ಬರ್ತಾವಲ್ಲ ಇದು ಹೊಲದಾನ ಹೊಲಸ ಹೌದು ಇನ್ ಈ ಶರೀರದೊಳಗ ಇದು ದೇಗ ನಾವು ಪರಿವರ್ತನೆ ಮಾಡಬೇಕಾದ್ರ ಇದರಲ್ಲಿ ಆರ ನಮನಿ ಹೊಲಸ ನಾವು ಸುರೇಶನ ಎಂತ ಹೊಲಸಿರಿಪ್ಪ ಆರ ನಮನ ಕಾಮ ಕೋಧ ಮಗ ಮಚ್ಚರ ಲೋಹ ಮೋಹ ಅನ್ನುವಂತ ಆರ ನಮನಿ ಇದ್ರೊಳಗ ಹೊಲಸು ತುಂಬ್ಯಾಲ ಹೌದು ಅದನ್ನ ನಾವು ತೆಗೆದು ಹೊರ ಹೋಗದೆ ಅಂತಂದ್ರ ಈ ಶರೀರ ಬೇಗಲಾಗಿ ಪರಿವರ್ತನೆ ಆತದ ಆತ್ಮ ಅನ್ನುವಂತ ಪರಮಾತ್ಮ ಸದಾ ಈ ಶರೀರದೊಳಗೆ ಬಂದು ವಾಸ ಮಾಡದ್ರ ಇವ್ರು ಆಡ್ತದ ಕುಣದ ಆಡ್ತದ ಜಿಗದೆ ಆಡ್ತದ ಮಾತಾಡ್ತದ ಮಂಡಿಗೆಲ್ಲ ನಗಸ್ತ ಅದಕ್ಕ ಇರ್ಲಿ ಯಾವ ಎನ್ನಪ್ಪ ಬೇರೆ ದೇವರ ಜಾತ್ರಾ ನಿಮಿತ್ತವಾಗಿ ಸತ್ಯಾಸಂಗದ ಸೇವೆ ಈಗಾಗಲೇ ಬಹಳ ಸಹಜ ರೂಪದಿಂದ ನಡೆದ ಹೊಂಟಾದ ನಡ್ದ ಅದಕ್ಕ ಸುರೇಶಣ್ಣ ಬಾಳ ಚಂದ ದಯ ದೈವಾ ಇಲ್ಲಿ ನಮ್ಮ ಸರಜೋರಿ ಕಲಾವಿದರಿಗೆ ಮತ್ತ ನಮಗ ಹೌದ ಒಂದು ಹದ್ದೆ ಹಾಕಿ ಕೊಟ್ಟಾರೊಟ್ಟಾರಲ್ರಿಪ ಕಮಿಟಿ ಅವರು ಅವರು ಒಂದು ನಿರ್ಣಯ ಏನು ಮಾಡ್ಯಾರ ಏನ್ರಿಪ್ಪ ಅದು ಎರಡು ವಿಷಯಗಳನ್ನು ಎತ್ತಾರ ಒಂದು ಸಗುಣ ಒಂದು ನಿರ್ಗುಣ ನಿರ್ಗುಣ ಹೌದಾ ಜಗತ್ತಿನೊಳಗ ಕಣ್ಣಿಗೆ ಕಾಣ್ತದ ಅದು ಶ್ರೇಷ್ಠ ಏನು ಕಣ್ಣಿಗೆ ಕಾಣಲಾರದೆ ಕೆಲಸ ಮಾಡ್ತದಲ್ಲ ಅದು ಶ್ರೇಷ್ಠ ಹಿಂಗ ಇಟ್ಟಾರೀ ವಿಷಯ ಹೌದಿಲ್ಲ ಹೌದು ಅದಕ್ಕೆ ಎನ್ನ ಆತ್ಮೀಯ ಹೊಂದಗಳೇ ಹೌದು ನಮ್ಮ ಸರಜೋಡಿ ಗುರುಜಿ ಅವರು ಕಲಾವಿದ್ರಿಗೆ ಯಾವ ಇರ್ಲಿಪ್ಪ ಅಂತಂದ್ರ ಯಾವ್ರಿಪಾ ಕಣ್ಣಿಗೆ ಕಾಣಲಾರದೆ ಜಗತ್ತಿನ ಒಳಗಿ ಕಾಣ್ಲಾರ್ದೋ ಜಗತ್ತ ಯಾವ್ದು ಕಾಣಲ್ಲ ಅದೇ ದ್ವಾರದು ಅದು ಬಹಳ ದೋಡ್ದದ ಅದ್ರ ಕೆಲಸನು ಬಹಳ ಹೆಚ್ಚಿಂದ ಅದ ಹ್ಯಾಂಗ್ರಿಪಾ ಹೆಂಗ ಕೇಳುದು ಹೇಳ್ರಲ್ಲ ತಮಗೆಲ್ಲರಿಗೆ ಒಂದು ಮಾತು ತಿಳಿಸಿ ಹೇಳೋದಾದ ಏನ್ರಿ ಪಾದು ಇದು ಜನಕ್ಕೂ ಕೊರ್ತ ಹೌದು ದೇವರಾತ್ ನಾವು ಕರಿತೇವು ಹೌದು ಹೌದಿಲ್ಲ ಹೌದು ದೇವರ ಅದಾನ ಅದನ್ನ ಕರಿತೇವು ಹೆಂಗ ಅದಾನಂದ್ರ ಹೆಂಗ ಅದನಿಪ್ಪ ದೇವರಿಗೆ ಹೆಸರಿಲ್ಲ ಆಹ ಆಕಾರ ಇಲ್ಲ ಇಲ್ಲ ರೂಪ ಇಲ್ಲ ನೀರು ನಿರಂಕಾರದೊಳಗ ಭಗವಂತ ಯಾರ ಕಣ್ಣಿಗೆ ಕಾಣೋದಿಲ್ಲ ಯಾರ ಕಣ್ಣಿಗೆ ಕಾಣಲಾರ್ದಂಗೆ ಕೆಲಸ ಮಾಡವನೇ ದೇವರು ದೇವರಂದ ಹೌದಿಲ್ಲ ದೇವರಂದಿಪ ಮಾತಾ ಅದಕ್ಕೆ ಎನ್ನ ಆತ್ಮೀಯ ಒಂದುಗಳ ತಳಪ ಎ ನಮ್ಮದು ಹಿಂಗಲ್ಲ ಜಗತ್ತದೊಳಗ ಹೌದು ಕಣ್ಣಿಗೆ ಕಾಣಲಾರ್ದ ಯಾವ್ದು ಕೆಲಸ ಮಾಡಿ ಹೋಯ್ತು ಯಾವಾಗ ಮಾಡಿ ಹೋಯ್ತಿಪ್ಪ ಕಣ್ಣಿಗೆ ಕಾಣಾರದು ಸಂತ ತುಕಾರಾಮ ಹೌದು ಪಾಂಡುರಂಗನ ಭಕ್ತಿ ಮಾಡುತ್ತಿದ್ದ ಒಂದು ಗುಡಿಸಲು ಹಾಕೊಂಡು ಹೌದು ಹೌದು ಎಲ್ಲಿ ಎಲ್ಲಿ ಅಡಲಿ ಆರ್ಯಾಣದ ಸಂತ ತುಕಾರಾಮ ಪಾಂಡುರಂಗನ ಭಕ್ತಿ ಮಾಡುತ್ತಿದ್ದ ಗುಡಿಸಲು ಹಾಕೊಂಡು ಹೌದು ಊರು ಗೌಡ ಏನು ಮಾಡಿದ್ದ ಏನು ಮಾಡಿದ ಒಬ್ಬಕ್ಕೆ ಹೆಣ್ಮಗಳು ತಂದಿಟ್ಟಿದ್ದ ಎಲ್ಲಿ ಎಲ್ಲಿ ತುಕಾರಾಮನ ಗುಡಿಸಲು ಮಗ್ಲಕ್ ಹೌದು ಇದು ತುಕಾರಾಮ ಕೂಟ ಚಿಮಣ ಹಚ್ಚಿಕೊಂಡು ಇತ್ತಲ್ಲ ಇತ್ತಲ್ಲ ಇತ್ತಲ ಇತ್ತಲ ಅಂತ ಹೇಳಿ ಹಗಲುನು ಇತ್ತಲು ಧ್ಯಾನೇ ವಿಠಲನ ರಾತ್ರಿನೂ ಮಾಡವ ಹೌದು ಧ್ಯಾನೇ ಕಲ್ಲ ಹೆಣ್ಮಗಳು ಹೇಳದತ್ತ ಏನತ್ತ ಓರಾಗಿ ಕಿರಿಕಿರಿ ಹೆಚ್ಚಾಗಿದೆ ಹೇಳಿ ತಂದು ನನಗೆ ಇಲ್ಲಿ ಅಡವಾಗಿ ಇಟ್ರನು ಹೌದು ಈ ಸಾಧುನ ಕಾಟ ನನಗೆ ಬಾಳಾಗಿದೆ ಚಂತಾನನ ಬರಿ ಇತ್ತಲಿ ಇತ್ತಲ ತನ್ನ ನಾ ಇಲ್ಲಿ ಇರೋದಲ್ಲ ಹೌದು ಸಾಹಕಾರನ ತೆ ಏನು ಹುಚ್ಚಿದಿನಿ ಏನು ಹುಚ್ಚಿದರೇನೋ ಅಲ್ಲ ಒಮ್ಮಗನ ರೀ ನಾವು ಎಲ್ಲ ನಾ ಅಂದೆ ನಿಮ್ಮಿ ನೀ ನನಗೆ ಹುಚ್ಚಿದೀಯಾ ಹಾ ಹೌದು ಅದಕ್ಕೆ ನಾ ಹುಚ್ಚಿದ್ದಲಿ ನಿನ್ ಕೈಯ ಮೇಲೆ ಕೊಟ್ಟೆ ಕರೆಾದ ಮಾತಾ ಅದಕ್ಕ ಹೌದು

ಎಂತೀಲಾನು ಎಂತೀಲ ದಿನ ಒಂದು ಕುಡ್ ಚಿಮಣ ಹಚ್ಚಕೊಂಡು ನಾವು ಭಜನಾ ಮಾಡ್ತಿದ್ ಕೊಟ್ಟು ತೀರ ಹೆಚ್ಚಿಗೆ ಕುಳ್ಳು ಹೆಣ್ಮಗಳಿಗೆ ಶಿರ್ತಾ ಬರ್ತು ಹೌದು ಅಂತ ಒಂದು ಗಾಳಿ ಬಿಡ್ತು ಗಾಳಿ ಬಿಡೋ ದುಕಾರ ಗುಡಿಸಲು ಕಿಡಿ ಹೋಗಿ ಆ ಹೆಣ್ಮಗಳ ಗುಡಿಸಲಕ್ಕ ಹತ್ತು ಅಕ್ಕಿನ ಗುಡಿಸಲು ಸುಟ್ಟು ಉರ್ಲಿಕ್ಕತ್ತು ಅಕ್ಕಿ ಓಡ್ಕೊತ ಬರ್ತಾರೆ ಗುಡಿಸಲು ಸುಡ್ಲಕತ್ತದ ಬಾ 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 ಅಂದಾಗ ಅವಾಗ ತುಕಾರಾಮ್ ಹೇಳತ್ತನ ಏನಪ್ಪ ಸೌಕರ್ತಿ ಗಡಬಡ ಮಾಡಬೇಡ ಅರ್ಥ ಇತ್ತಿ ಅದ ಹೌ ನಿನಗ್ ಇಟ್ಕೊಂಡನದ ಅವ ನನ್ ಗುಡಿಸಲ ಸುಟ್ಟ ಹೌದ ನೋಡ್ರಿ ಅವ ಚಂದದ ಅರ್ಥ ನಿನಗ್ ಇಟ್ಕೊಂಡವ ನನ್ನ ಗುಡಿಸಲ ಸುಟ್ಟನ ಹೌದು ಏನು ನನಗೆ ಇಟ್ಕೊಂಡನ ನೋಡವ್ವ ನಿನ್ನ ಗುಡಿಸಲ ಸುಟ್ಟಾನ ಅಂತ ಹೇಳಿ ತುಕಾರಾಮ ಆರಾಮ ಬಜನ ಮಾಡಕತ್ತ ನೋಡಿರಿ ಕಾಂಡಂಗ ಕಣ್ಣಿಗೆ ಕಾಣಲಾರ್ದಂಗ ಬಂದ್ ಕೆಲಸ ಮಾಡಿ ಹೌದು ಹೌದಪ್ಪ ಹೌದು ಗುರುಜಿ ಅವರ ಹಿಂಗ ಕೆಲಸ ಆಗಿರ್ಬೇಕು ಹೇಳಿರ್ಬೇಕು ಹೌದಿಲ್ಲ ಹೌದು ಫೋಕ ಕಣ್ಣಿಗೆ ಹೌದು ಹಿಂಗ ವಿಷಯ ಒಂದು ಇನ್ನೊಂದು ನಮ್ಮ ಅವರ ಒಂದು ಮಾತು ಕೇಳ್ಯಾರ ಏನ್ ಕೇಳ ಹಾಲು ಮತದಾಗ ತಮಗೆಲ್ಲರಿಗೆ ತಿಳಿಯುವಂಗ ನಾವು ನಮ್ಮಲ್ಲಿ ಒಟ್ಟು ಶಿವಸ್ಥಾನ ನುಡಿಸ್ತೀವಿ ಹೌದು

ಮಾಲಿಂಗ್ರಾಯನ ಸಂಪ್ರದಾಯ ಹಾಡುವಂತಹ ಮಾಲಿಂಗರಾಯನ ಮಾರ್ಗ ಹಾಡುವಂತಹ ಸಂಘಗಳಿಗೆ ಇನ್ನ ಇನ್ನ ಎಲ್ಲ ಇಚ್ಛೆ ಕಡೆ ಪಂಗಡಕ್ಕೆ ಹೌದು ನಿಮ್ಗೆ ತೊಳ್ಳು ಹ್ಯಾಂಗೆ ಬತ್ತು ಹೌದು ಹೌದಿಪ್ಪಾ ಕರೆದ ಮಾತಾ ಕೇಳ್ದ ಏನು ತಪ್ಪಿಲ್ಲ ಭಾ ಆನಂದನ ತಿಳಿದಟ್ಟೆ ಹೇಳುದು ಹೌದು ಸುಮ್ನೆ ಮೈ ಹರ್ಕೊಳುದಿಲ್ಲ ಇದ ಹಾ ಎಟ್ ತಿಳಿತದ ಅತ್ತೆ ಹೇಳುದು ಏ ಇಶಯ ಬಿಡು ಹೌದು ಗುರುಜಿ ಗುರೂಜಿಯವ್ರಂದ್ರ ಅವರು ಏನಂದ್ರು ಕೈಲಾಸುರಿನಿ ಅಂಶದ ಮತ್ತೆ ಶಿವಸ್ಥಾನ ತಗೊಂಡು ಮರ್ತಕ್ಕೆ ಇಳ್ದಾನ ಹೇಳ್ದಾರ ಗುರುಗೋಳ ಹ್ಞೂ ಅವ್ರಂದ್ರು ಅವ್ರು ಡೊಳ್ಳಾಸುರನು ಹೊಟ್ಟಿದಿನ ಡೊಳ್ಳು ಹುಟ್ಯಾದ ಅಂದ್ರೆ ತರ ಸರ್ ನಾ ಯಾಕ ಅದನ್ನು ಹೇಳ್ಕೊಲಿ ಅದೇ ಅದಾಗಿ ಹಂಗಿಲ್ಲ ನಾನು ಹಿಂದಕ್ಕೆ ಹೋಗ ನೀನೇ ತಾ ಏನು ಹಿಂದ್ ಕೇಳೋದು ಜಗತ್ ಗುರು ರೇವನ ಶುದ್ಧ ఎలి ఎలిపా శివస్థానం ఎల్లి సిప్ప అంత ఇంద్ర ఆస్థాన శివస్థాన ఇంద్రేవణ శుద్ధన కయ్యు యావ అక్కడి మాయవన హా బాక్య ఉళ్ది నోడ్రీ చందనగిరికి హాక హౌదు ఆ హేవణ శుద్ధన ఆమంత్రు గు ఆ డోళ ఇంద్ర ఆస్థాన శివస్థాన తగ్డు రేవుని శుద్ధ మృత్యక బంద చందనగిరి ఒల హ మే అదే శివస్థాన తగ్గు హోళ కైలాసక్ హ్యావ ముంద ಇವು ಹಾಲ ಹೋಗಿ ಮುಟ್ಬೇಕಂತೇಳಿ ಶಿವ ಶಿಲಾಲಿಪಿ ಮಾಡಿತ್ತ ಅದೇ ಶಿವಸ್ಥಾನದ ಏನತ್ತಾ ಏನತ್ತೀಪಾ ಬಾರಾಮತಿ ಗೌಡ್ರು ಹೊಟ್ಟಿನ ಜಕ್ಕಪ್ಪ ಮಾಡಪ್ಪ ಹುಟ್ಟಿ ಬರ್ತಾರ ಹೌದು ಶಿಲಾಲಿಪಿ ಹೋಗಿ ಅವರಿಗೆ ಒಲಿಬೇಕಂತೇಳಿ ಅವರ ಮ್ಯಾಗ ಶಿಲಾಲಿಪಿ ಬರೆದಿಟ್ರು ದಿಲ್ಲಿ ಭಾಷೆಯ ಪಟ್ಟಣದಾಗ ಅವಕಿನ ಕಿಲಿ ಜರದಿಟ್ಟಿದ್ರು ಮಹಿಳೆ ಹೋಗಿ ನಮ್ಮ ಮಠ ಮನೆಗೆ ತಗೊಂಡು ಬಂದಾನ ಅಂತ ಹೇಳಿ ನಮಗ ಹೌದು ಇನ್ನ ಇನ್ನ ಸರಿ ಇತ್ತು ಸರಿ ಅನ್ರಿ ಇಲ್ಲ ಇದು ತಪ್ಪಾದ ಸಿದ್ದು ಅಂದ್ರೆ ಅಂದ್ರ ಈಗಬಹುದು ಗುರುಜಿ ಅವರ ಹ ಜಗತ್ಯದೊಳಗೆ ಏನ್ ನಡ್ದಾರ ಏನ್ರಿ ಬರೀ ಪ್ರಶ್ನೆ ಕೇಳುದು ಹೋಗೋದು ಪ್ರಶ್ನೆ ಕೇಳುದು ಹೋಗೋದು ಮುಚ್ಚಿಟ್ಟುಕೊಂಡು ಹೋಗುದು ಜನಕ್ಕೆ ಗೊತ್ತಾಗೋದು ಯಾವಾಗ ಯಾವಾಗ ಜನಕ ಜನಕ ಗೊತ್ತಾಗೋದು ಇವಾಗ ಇಟ್ಟೆಲ್ಲ ಹನುಮತ ಸಮಾಜದವರು ಕೂಡ್ಯಾರ ಕೊಂಡಿರಿ ಕರೆ ನಮ್ದು ನಮಗೆ ಗೊತ್ತಾಗಬೇಕಕ್ರಿ ಹೌದಾ ನಮಗೆ ತಿಳಿಯಬೇಕು ಅಂತ ಹೇಳಿ ನಮ್ಮ ಕಡೆ ತಿನ್ನ ಕೇಳಬೇಕಂತೆ ಅವರು ಕರೆಸಾರ ಅದ ಬಳಕ ಹಂಗಾದ್ರೆ ನಮ್ಮ حال ಮತಕ ಡೊಳ್ಳೆ ಎಲ್ಲಿದಿಂದ ಬತ್ತು ಅನ್ನುವಂತದನ್ನ ದಯವಿಟ್ಟು ನೀವು ಬಿಡಿಸಿ ಹೇಳ್ತರೆ ಅನ್ನುವಂತ ಆತ್ಮವಿಶ್ವಾಸ ಅನ್ನು ಆತ್ಮೀಯ ಬಂಧುಗಳೇ ಹೌದಾ ನನಗೂ ಇರುತ್ತಿದ್ದ ಮೊದಲೇ ದೈವಕ್ಕೆ ಬಹಳ ಯಾಕ್ರಿ ಗುರುಜಿ ಅವರು ಹೇಳ್ತಾರೆ ಒಂದು ವಿಶ್ವಾಸ ನಿಮಗೆ ಅದಾ ಐತಿ ಭರೋಸಾ ಐತಿ ಅದಕ್ಕೆ говорю ಮುಚ್ಚಿ ಮುಚ್ಚ ಇಟ್ಕೋಳರ್ದನೇ ಬಿಚ್ಚಿ ಹೇಳ್ತಿರನೋ ಅಂತ ವಿಶ್ವಾಸ ನನಗನು ಅದ ಈ ದೈವಕನು ಅದ ಇನ್ನ ತಮಾಮತ್ತ ಅವರು ಒಂದು ಕೇಳ್ಯಾರ ನೀನು ಒಂದು ಕೇಳಂದ್ರೆ ಕೇಳೋನು ಬೇಡ ಸುಮ್ಮನಿ ಹಾಡತ ಅದಕ್ಕೂ ಹಲ್ಕುಸೇ ಕೇಳ್ದರೆ ಏನಂದ್ರೆ ಹಂಗೇ ಅಪ್ಪ ಹ ಇಸೆ ಗುಮ್ಮಿಗಿರ್ಬೇಕು ಹೌದು ಹೌದಾ ಇನ್ನ ನಮ್ಮ ಒಂದು ಸಣ್ಣ ಪ್ರಶ್ನೆ ಏನ್ರಿ ಸಣ್ಣ ಪ್ರಶ್ನೆ ಗುರುಜಿ ಅವರಿಗೆ ಏನಕ್ಕೆ ಕೇಳೋದಂದ್ರ ಹೌದು ನಡಹಟ್ಟಿ ನಾಗರಾಜಿಗೌಡನ ಮಗಳು ಹೌದು ಹೌದಾ ನಮ್ಮ ಅಕ್ಕ ಮನಿ ಹೆಣ್ಣು ಮಗಳು ಹೌದಪ್ಪ ಯಾರ ಮನಿ ಹೆಣ್ಣು ಮಗಳು ನಮ್ಮನಿ ನಮ್ಮ ಮನೆ ಹೆಣ್ಣು ಮಗಳನ್ನ ಹೌದು ಅಂಶದ ಮುತ್ಯಾಗ ಕೊಟ್ಟ ಕೊಟ್ಟಾರೀಪ್ಪ ಕೊಟ್ಟಾರಲ್ಲ ಹೌದಿಲ್ಲ ಹೌದು ಪದ್ಮಾವತಿ ದೇವಿ ಹೊಟ್ಟಿಲೆ ಹೆಣ್ ಮಕ್ಕಳ ಹುಟ್ಯಾವ ಆಹಾ ಯಾರು ಯಾರು ಇಲ್ಲ ಹೆಂಗೆ ಏನು ಮಾಡಬೇಕು ಎತ್ ಗಡಗಡದಾಗಿ ಹೌದು ಹೌದಿಲ್ಲ ಹೌದಪ್ಪ ಹೌದಾ ಸಮಾಧಾನ ಹೋದೆ ಸಮಾಧಾನ ಆಹಾ ಅಂಶದ ಮುತ್ಯಾಗ ದಾರಿ ಹಿಡಿದು ನಾವು ಹೌದಾ ಹೌದು ಕೊಟ್ಟೆವು ಕೊಟ್ಟಿದ್ದಾರ ತಗೊಂಡಿದ್ದೆವು ಯಾರಿಗೆ ದೇವಿನ ಹಣ್ಣು ಚೌಡೈ ಮುತ್ಯಾಗ ನಾವು ತಗೊಂಡಿದ್ದೇವೆ ತಗೊಂಡೇವಲ್ಲ ಪದ್ಮಾವತಿ ದೇವಿನ ಅಂಶೀದ ಕೊಟ್ಟಿದ್ದೆವು ಕೊಟ್ಟಿದೆವು ಅಕ್ಕಿದಿಂದ ಹೊಣ್ಣ ಚೌಡೈ ಮುತ್ಯಾಗ ದೇವಿನ ತಗೊಂಡಿದ್ದೆವು ಹಿಂಗ ಬೀಗುತ್ತಾನ ಆಗ ಹೌದಾ ಇದು ಪೆಂಡಿಂಗ್ ಇಲ್ಲಿ ವಿಷಯ ಇದು ಅಲ್ಲ ಅಲ್ಲ ಹಾಂಗ್ರಿಪಾ ಯಾವ ಯಾವೇವಿ ಪ್ರತಿ ವರ್ಷ ದೀಪಾವಳಿಗೆ ಆರತಿ ಬೆಳಗು ಹೋಗುವಂತ ಸಂದರ್ಭದೊಳಗ ಏನೈತ್ರಿ ಅಣ್ಣದೇ ರೀತಿ ಕೇಳ ಏನತ್ತ ಅಣ್ಣ ಪ್ರತಿ ವರ್ಷನ ಬರ್ತೀನಿ ಶೀರಿ ಕುಪ್ಪಸ ಕೊಟ್ಟ ಕಳಿಸ್ತೀರಿಪ್ಪ ಹೌದು ನನಗೆ ಏನ ಬೇಡ ಬೇಡ ನನ್ನ ಉಡಿಯೋದೊಳಗ ಹರಿಲಾರದಂತ ಶೀರಿ ನೀಡಂದಾಗ ಹೌದು ಹರಿಕೇರಿ ಗೌಡಿಕೆ ನೀಡ್ಯಾರ ಯಾರು ಯಾರು ಒಪ್ಪ ನೋಡ್ರು ಬಕ್ಕ ಪರವಾಗಿಲ್ಲ ಅಣ್ಣ ದೇವರು ರೇವಕಾ ದೇವಿಗೆ ನೀಡೆಯಾ ನೀಡ್ಯಾರ ಹೌದು ಹೌದು ಮುಂದೆ ಆಹಾ ಅದೇ ಆಸ್ತಿ ಹೊಳೆ ಕಸಗೊಂಡಾ ಹೌದು ಹೌದಾ ಅದೇ ಆಸ್ತಿ ಹೊಳೆ ಕಸಗೊಂಡಾರ ಹೌದು ರೇವಕಾ ದೇವಿದಿಂದ ಆಸ್ತಿ ಹೊಳಿ ಕಸಗೊಂಡಾರ ಹೌದಪ್ಪ ಹೌದು ಕಸಗೊಂಡ್ರ ಯಾಕ ಮತ್ತೆ ಕೊಟ್ರಾ ಅವರು ಅಂಶದ ಮುತ್ತೆ ಮೊದಲೇ ಹೇಳಿದ್ದ ಧರ್ಮರಾಸ್ತಿ ದಕ್ಕುದಲ್ವಾ ಹೇಳಿದ್ದ ಹಂಗಿಲ್ಲರೀ ಗುರುಜಿ ಅವರ ಯಾಕಂದ್ರ ಅಂಶದ ಮುಕ್ತಿ ಹೇಳಿ ಅನ್ನೋದ್ ಬಳಕ ನೀವು ಮೊದಲೇ ಕೊಡಬಾರದಾಗಿತ್ತು ದೇ ನಿಮಗ ಗೊತ್ತಿತ್ತೇ ಇಲ್ಲ ಇತ್ತಲ್ಲ ಹಂಗಿದ್ದ ಕೊಟ್ಟು ಇದೊಂದು ಹಾಲು ಮತ್ತದೊಳಗ ಸಣ್ಣ ಪ್ರಶ್ನೆ ಅದ ಅದ ಇನ್ನೇನು ಬಾಳ ಹೆಚ್ಚಿಗೆ ಮಾತಾಡ್ಲಾರದೇನೆ ಹೌದ್ರಿ ಯಥಾ ಪ್ರಕಾರ ನಾಲ್ಕರ ಚಾಲ ನಮ್ಮ ಅವನ ಒಳಗೆ ಭಾಳ ಚಂದ ಗೊತ್ತಾದರೆ ನಿಮ್ಮ ನಿಮ್ಮ ಮನೆಗೆ ಚಂದ ಕೂಡ್ಯಾರ ಅವರು ಕೇಳಾಕ ಅಲ್ಲಿಗೆ ಎದ್ದು ಹೋಗಂದಿ ಹೌದು ಬಿತ್ತ ನಾ ಆಯ್ತೀನಿ ಹೆಚ್ಚ ಕಮ್ಮಿ ನಿದ್ದೆ ಬಂದವೇನಿಲ್ಲ ನಿಲ್ವೋ ಯಾರ ನಮನಿ ಆಟ ಆಡ್ಲಕ್ಕತ್ತಾವ ನಿಗ್ಯಾರಿ ಆಟ ಮುಂಚೆ ಹೇಳ್ತಿ ನೋಡಿ ಹೆಂಗ್ ಹೆಂಗೆ ಆಕರಿಸ್ತದ ಬಂದು ಸುರೇಶ ಓ ಇವನೆಲ್ಲ ನೋಡಿ ನನಗೆ ಅಂಜಿಕೆ ಬರಲಕತ್ತದ ಇಂತ ನಾವು ಹುಟ್ಟುದವ್ರು ಮಾಡೋದೇನೋ ಮುಂದೆ ಆಾಾ ಹಾಡಕೆ ಮಾಡದು ಬಹಳ ದುರ್ಲಭದೈಪ್ಪ ಹೌದಿಲ್ಲ ಹೌದು ಇಲ್ಲಿ ಇಲ್ಲಿ ನೋಡಿ ಮಕ್ಕಳ ಇವತ್ತು ಅಷ್ಟೆಲ್ಲ ಹೆಚರೆ ದವ್ವ ನಿದ್ದೆನೇ ಬರಲಿ ಹೆಟ್ಟ ಚೆನ್ನಾ ಆಡಲಕತ್ತಾರ ನೋಡಿ ಏನಂತದ ಅದು ಒಂದು ಸೀಟಿ ಕೊಟ್ಟಿರ್ತಾರೋ